ಮನೆಗೆ ಬಾರಮ್ಮ
ವಾರಗಳಲ್ಲಿ ಶಿವನ ಆರಾಧನೆ, ಶ್ರಾವಣ ಮಂಗಳವಾರಗಳಲ್ಲಿ ಮಂಗಳಗೌರಿಯ ಆರಾಧನೆ, ಶ್ರಾವಣ ಬುಧವಾರಗಳಲ್ಲಿ ಮಹಾವಿಷ್ಣುವಿನ ಆರಾಧನೆ, ಶ್ರಾವಣ ಗುರುವಾರಗಳಲ್ಲಿ ಗುರುಗಳ ಆರಾಧನೆ. ಇದೇ ಸಮಯದಲ್ಲಿ ನಮಗೆ ರಾಘವೇಂದ್ರ ಸ್ವಾಮಿಯ ಆರಾಧನೆ ಸಹ ಬರುತ್ತೆ. ಶ್ರಾವಣ ಶುಕ್ರವಾರಗಳಲ್ಲಿ ನಮಗೆ ಮಹಾಲಕ್ಷ್ಮಿ ಆರಾಧನೆ ವಿಶೇಷವಾಗಿ, ಅದರ ಜೊತೆಗೆ ನಾವು ಆಡಿ ಶುಕ್ರವಾರಗಳು ಕಲಿತು ಬರೋದ್ರಿಂದ ದುರ್ಗಾದೇವಿಯ ಆರಾಧನೆ. ಶ್ರಾವಣ ಶನಿವಾರಗಳಲ್ಲಿ ನಾವು ಶನಿವಾರ ನೀವು ಹೇಳಿದಂತೆ ಶನೇಶ್ವರನ ಆರಾಧನೆ, ಹನುಮಂತನ ಆರಾಧನೆ, ಅದಕ್ಕಿಂತ ಉತ್ಕೃಷ್ಟವಾದಂತಹ ಶ್ರೀನಿವಾಸನ ಆರಾಧನೆ. ಶ್ರಾವಣ ಭಾನುವಾರಗಳಲ್ಲಿ ಗಾಯತ್ರಿ ದೇವಿಯ ಆರಾಧನೆ. ಇದೇ ಶ್ರಾವಣ ಹುಣ್ಣಿಮೆಯ ಮಾರನೆಯ ದಿನ ನಾವು ಗಾಯತ್ರಿ ಜಯಂತಿ, ಗಾಯತ್ರಿ ಪ್ರತಿಪತ್ ಸಹ ಆರಾಧಿಸ್ತೇವೆ. ಈ ರೀತಿ ಶ್ರಾವಣ ಮಾಸದ ಪ್ರತಿದಿನ ನಾವು ಆಯಾ ದೇವತೆಯನ್ನು ಆರಾಧಿಸುವುದರಿಂದ ವರ್ಷ ಪೂರ್ತಿ ಆರಾಧನೆ ಮಾಡಿದಂಥ ಫಲ ಒಂದೊಂದು ದಿನದಲ್ಲೇ ಬರುತ್ತೆ. ಆದ್ದರಿಂದ ಶ್ರಾವಣ ಮಾಸದ ಶುಕ್ರವಾರದಲ್ಲಿ ಯಾವುದೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಬಹುದು. ವಿಶೇಷವಾಗಿ ವಿಶೇಷ ಫಲ ಪಡಿಬೇಕು ಅಂದರೆ, ಸಂಪೂರ್ಣ ಫಲ ಪಡಿಬೇಕಂದ್ರೆ ಹುಣ್ಣಿಮೆಯ ಹಿಂದಿನ ಶುಕ್ರವಾರ, ಎರಡನೇ ಶುಕ್ರವಾರ ಅಂತಲ್ಲ, ಅದು ಎರಡನೇ ಶುಕ್ರವಾರ ಆಗ್ಬೋದು ಅಥವಾ ಮೂರನೇ ಶುಕ್ರವಾರ ಆಗ್ಬೋದು. ಹುಣ್ಣಿಮೆ ಹಿಂದಿನ ಶುಕ್ರವಾರ ವ್ರತ ವರಮಹಾಲಕ್ಷ್ಮಿ ಆಚರಣೆ ಮಾಡಬೇಕು.
ನಿನ್ನ ಕಂಗಳ ಚಂದ್ರಿಕೆಯಲ್ಲಿ ನಲಿಯುವ ಭಾಗ್ಯವ ನೀ ಕೊಡಲಾರೆಯ. ನಿನ್ನ ಕಾಲ್ಗಳ ಗೆಜ್ಜೆಯ ನಾದಕ್ಕೆ ಕುಣಿಯುವ ಯೋಗವ ನೀ ತರಲಾರೆಯ. ಈ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಮ್ಮನು ಹರಸಮ್ಮ.
ವಿಶೇಷವಾಗಿ ಸಕಲ ಸೌಭಾಗ್ಯಗಳು, ಅಷ್ಟಲಕ್ಷ್ಮೀ ಸಹಿತ ನವನಿಧಿಗಳನ್ನು ಪಡೆಯಬೇಕಾದರೆ, ಸಕಲ ಸರ್ವ ಸನ್ಮಂಗಳ ಉಂಟಾಗಬೇಕಾದರೆ ಈ ವರಮಹಾಲಕ್ಷ್ಮಿಯನ್ನು ಮೊದಲು ಆಚರಿಸಿದಂತಹ ತ್ರೇತಾಯುಗದ ಕಾಲದ ಚಾರುಮತಿಯ ಒಂದು ಕಥೆಯನ್ನು ನಾವು ಕೇಳೋಣ. ಈ ಹಿಂದೆ ಚಾರುಮತಿ ಎನ್ನುವಂತಹ ಒಂದು ಪತಿವ್ರತಾಸ್ತಿ ದರಿದ್ರಳಾಗಿ ಅಷ್ಟ ಐಶ್ವರ್ಯಗಳ ಹೇಗಿದೆಯೋ ಅದೇ ರೀತಿ ಅಷ್ಟ ದರಿದ್ರವೂ ಸಹ ಇದೆ. ಆ ಅಷ್ಟ ದಾರಿದ್ರ್ಯಗಳಿಂದ ಕೂಡಿದಂತಹ ಬದುಕಿನಲ್ಲಿ ನರಳುತ್ತಾ ಬದುಕ್ತಾ ಇದ್ದಂತಹ ಚಾರುಮತಿ ದೇವಿ ತನ್ನ ಪತಿಯೊಡನೆ ದುಃಖಿಸುತ್ತಾ ಇರಬೇಕಾದರೆ ಇದೇ ಶ್ರಾವಣ ಮಾಸದಲ್ಲಿ ಒಂದು ದಿನ ನಿದ್ರಿಸಬೇಕಾದರೆ ದುಃಖಿಸುತ್ತಾ ಮಹಾದೇವಿ ಆ ಮಹಾಲಕ್ಷ್ಮಿಯನ್ನು ಬೇಡ್ಕೊಳ್ತಾ, ನನ್ನ ಜೀವನದಲ್ಲಿ ಇಂತಹ ಸಂಕಷ್ಟ ಯಾತಕ್ಕಾಗಿ, ನಿನ್ನ ಅನುಗ್ರಹ ಯಾಕಿಲ್ಲ ಅಂತ ಹೇಳಿ ದುಃಖಿಸುತ್ತಾ ನಿದ್ರಿಸಬೇಕಾದರೆ ಸ್ವಪ್ನದಲ್ಲಿ ಶ್ರೀ ಮಹಾಲಕ್ಷ್ಮಿಯ ದರ್ಶನವಾಗಿ ಆ ಮಹಾಲಕ್ಷ್ಮಿಯು ಇದೇ ಶ್ರಾವಣ ಮಾಸದಲ್ಲಿ ನನ್ನನ್ನು ಬೇಡ್ತಾ ಇದೆಯಾ, ಈ ಶ್ರಾವಣ ಮಾಸದಲ್ಲಿ ನಾನು ನಿನ್ನನ್ನು ಅನುಗ್ರಹಿಸುತ್ತೇನೆ. ಇದೇ ಮೊದಲ ಬಾರಿಗೆ ನೀನೇ ಪ್ರಾರಂಭ ಮಾಡುವಂತಹ ಒಂದು ವ್ರತವನ್ನು ನಾನು ನಿನಗೆ ಹೇಳ್ತಾ ಇದ್ದೇನೆ, ಕರುಣಿಸ್ತೇನೆ. ಈ ಒಂದು ಬರ್ತಕ್ಕಂತಹ ಶ್ರಾವಣ ಮಾಸದ ಹುಣ್ಣಿಮೆ ಹಿಂದಿನ ಶುಕ್ರವಾರದಂದು ನನ್ನನ್ನು ಕಳಸರೂಪದಲ್ಲಿ ಆರಾಧಿಸಿ ನೈವೇದ್ಯವನ್ನು ಮಾಡಿ, ವಿಶೇಷವಾಗಿ ಆ ದಿನ ಮುತ್ತೈದೆಯರಿಗೆ ನನ್ನ ಸ್ವರೂಪ ಎಂದು ತಿಳಿದು ಕನಿಷ್ಠ ಪಕ್ಷ 5 ಜನ ಮುತ್ತೈದೆಯರಿಗೆ ನನ್ನ ಪರವಾಗಿ ಅವರನ್ನು ಆರಾಧಿಸಿ ಅವರಿಗೆ ದಕ್ಷಿಣ ತಾಂಬೂಲಗಳ ಸಹಿತ ಅರಿಶಿನ ಕುಂಕುಮವನ್ನು ಬಾಗಿನವನ್ನು ಯಥಾಶಕ್ತಿಯನ್ನು ನೀಡಿ ನಂತರ ನನ್ನ ಅನುಗ್ರಹವನ್ನು ನೀನು ಪಡೆದು ಇದೇ ಜೀವನದಲ್ಲಿ ಈಗ ಅಷ್ಟದಾರಿದ್ರ್ಯಗಳಿಂದ ನರಳ್ತಾ ಇರತಕ್ಕಂಥ ನೀನು ಅಷ್ಟೈಶ್ವರ್ಯಗಳಿಂದ ಸಮೃದ್ಧವಾದ ಜೀವನವನ್ನು ನೀನು ಪಡೆಯುತ್ತೀಯಾ ಅಂತ ಹೇಳಿ ಅದೃಶ್ಯಳಾಗ್ತಾಳೆ. ಇದ್ದಕ್ಕಿದ್ದಂತೆ ಎಚ್ಚರಗೊಂಡಂತಹ ಚಾರುಮತಿ ತನ್ನ ಪತಿಯನ್ನು ಹೆಬ್ಬರಿಸಿ ನಡೆದ ದೃಷ್ಟಾಂತವನ್ನೆಲ್ಲ ಸ್ವಪ್ನವನ್ನೆಲ್ಲ ಹೇಳಿದಾಗ ಎರಡೇ ದಿನದಲ್ಲಿರ್ತಕ್ಕಂತಹ ಆ ಒಂದು ಹುಣ್ಣಿಮೆ ಹಿಂದಿನ ಶುಕ್ರವಾರವನ್ನು ನೆನೆದು ತಕ್ಷಣ ಆ ಅಷ್ಟ ದಾರಿದ್ರ್ಯದ ಪರಿಸ್ಥಿತಿಯಲ್ಲೂ ಕಷ್ಟಪಟ್ಟು ವನಗಳನ್ನು ಊರುಗಳನ್ನು ಅಲೆದು ಭಿಕ್ಷೆಯನ್ನು ಬೇಡಿ ವನಗಳನ್ನು ಅಲೆದು ವನಗಳಲ್ಲಿ ಇರ್ತಕ್ಕಂತಹ ಹಣ್ಣು ಹೂಗಳನ್ನೆಲ್ಲ ಸಂಗ್ರಹಿಸಿ ತಾನು ತಂದಂತಹ ಎಲ್ಲ ಸಾಮಗ್ರಿಗಳಿಂದ ಮಣ್ಣಿನ ಒಂದು ಮಡಿಕೆಯನ್ನಿಟ್ಟು ಆ ಕಳಸದಲ್ಲಿ ತಾನು ತಂದಿರತಕ್ಕಂತಹ ಎಲ್ಲ ಸಾಮಗ್ರಿಗಳಿಂದ ಅಲಂಕರಿಸಿ ನೈವೇದ್ಯವನ್ನು ಮಾಡಿ ಆ ಮಹಾಲಕ್ಷ್ಮಿಯನ್ನು ಆ ಒಂದು ಕಳಸದಲ್ಲಿ ಆ ಒಂದು ಹುಣ್ಣಿಮೆಯ ದಿನ ಹಿಂದಿನ ಶುಕ್ರವಾರದಂದು ಆವಾಹನೆಯನ್ನು ಮಾಡಿ ಯಥಾಶಕ್ತಿ ವ್ರತವನ್ನು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸಿದಾಗ ಆ ಮಹಾದೇವಿ ಮಹಾತಾಯಿ ಮಹಾಲಕ್ಷ್ಮಿ ಅಷ್ಟಲಕ್ಷ್ಮೀ ಸಮೇತಳಾಗಿ ವರಮಹಾಲಕ್ಷ್ಮಿ ರೂಪದಲ್ಲಿ ಅಂದಿನ ದಿನ ಸಂಜೆ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಪ್ರತ್ಯಕ್ಷಳಾಗಿ ಆ ಚಾರುಮತಿಯ ಅಷ್ಟದಾರಿದ್ರ್ಯಗಳನ್ನು ನಿವಾರಿಸಿ ಅಷ್ಟೈಶ್ವರ್ಯಗಳನ್ನು ಕರುಣಿಸಿ ವರಮಹಾಲಕ್ಷ್ಮಿ ಎಂಬ ಹೆಸರಿನಿಂದ ಮೊದಲು ಚಾರುಮತಿಯನ್ನು ಅನುಗ್ರಹಿಸಿದಳು. ಅದರಂತೆ ಎಲ್ಲ ಮಾನವರೂ ಸಹ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿದರೆ ಅವರಿಗೂ ಸಹ ಇದೇ ಫಲ ಸಿಗುತ್ತೆ ಅಂತ ಪಾರ್ವತೀ ದೇವಿಗೆ ಪರಮೇಶ್ವರನು ಉತ್ತರಿಸಿದರೆ, ಇಲ್ಲಿ ಸೂತ ಮಹರ್ಷಿಗಳು ಆ ಸತ್ಯಲೋಕ ನಿವಾಸಿಗಳಾದ ಎಲ್ಲ ಋಷಿಗಳನ್ನು ಕುರಿತು ಈ ರೀತಿ ಉತ್ತರಿಸಿದಾಗ ಎಲ್ಲರೂ ಆನಂದಭರಿತರಾಗಿ ಅಂದಿನಿಂದ ಇಂದಿನವರೆಗೂ ಪ್ರತಿ ಶ್ರಾವಣ ಮಾಸದ ಹುಣ್ಣಿಮೆ ಹಿಂದಿನ ಶುಕ್ರವಾರ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸ್ತಾ ಬಂದಿದ್ದಾರೆ. ಇನ್ನೊಂದು ವಿಶೇಷವಾದಂತಹ ಮಾತನ್ನು ಪಾರ್ವತೀ ದೇವಿಗೆ ಪರಮೇಶ್ವರನು ಹೇಳ್ತಾನೆ. ಆ ಮಹಾಲಕ್ಷ್ಮಿಯನ್ನಾಗಲಿ ಪಾರ್ವತೀ ದೇವಿಯನ್ನಾಗಲಿ ವಾಣಿಯನ್ನು ಆ ಮಹಾಸರಸ್ವತಿಯನ್ನಾಗಲಿ ಆರಾಧಿಸಬೇಕಾದರೆ ನಾವು ಯಾವುದೇ ಕಾರಣಕ್ಕೂ ಏಕವಾಗಿ ಅಂದರೆ ಕೇವಲ ಆ ದೇವಿಯನ್ನು ಆರಾಧಿಸಿದರೆ ಎಂದಿಗೂ ನಮಗೆ ಆ ಪೂಜಾಫಲ ದೊರೆಯುವುದಿಲ್ಲ. ಏಕೆಂದರೆ ವೈದಿಕ ಸಾಹಿತ್ಯದಲ್ಲಾಗಲಿ, ವೇದಗಳಲ್ಲಾಗಲಿ ಅಥವಾ ಪುರಾಣಗಳಲ್ಲಾಗಲಿ, ಯಾವುದೇ ಸ್ತೋತ್ರಗಳಲ್ಲಾಗಲಿ ನಾವು ಆ ತಾಯಿಯನ್ನು ಅನಪಾಯಿನಿ ಅಂತ ಕರಿತೇವೆ. ಅಂದರೆ ಪ್ರತಿ ಕ್ಷಣ, ಒಂದು ಕ್ಷಣವೂ ಬಿಟ್ಟಿರಲಾರದೆ ನಮಗೆ ಆ ತಾಯಿ ಜಗನ್ಮಾತೆಯಾದಂಥ ಮಹಾಲಕ್ಷ್ಮಿ ಆಗಲಿ, ಪಾರ್ವತಿಯಾಗಲಿ, ವಾಣಿಯಾಗಲಿ ತನ್ನ ಪತಿಯೊಡನೆ ಒಂದಾಗಿರ್ತಕ್ಕಂಥ ಒಂದು ಆ ದೇವತೆಯರು ಯಾವುದೇ ಕಾರಣಕ್ಕೂ ಬಿಟ್ಟಿರೋದಿಲ್ಲ. ಆದ್ದರಿಂದ ಕೇವಲ ಜಗನ್ಮಾತೆಯನ್ನು ಪೂಜಿಸಿದರೆ ನಮಗೆ ಫಲ ಸಿಗೋದಿಲ್ಲ. ವರಮಹಾಲಕ್ಷ್ಮಿಯೊಡನೆ ಪ್ರಾರಂಭದಲ್ಲಿ ಮತ್ತು ಕೊನೆಯಲ್ಲಿ ಮಹಾವಿಷ್ಣು ಸಮೇತ ಆ ವರಮಹಾಲಕ್ಷ್ಮಿ ಅಂತಾಗಲಿ, ವರಮಹಾಲಕ್ಷ್ಮಿ ಸಮೇತ ಶ್ರೀನಿವಾಸ ಪರಬ್ರಹ್ಮಣೇ ನಮಃ ಅಂತಾಗಲಿ, ಆ ನಾಮವನ್ನಾದರೂ ತೆಗೆದುಕೊಂಡು ವಾಣಿಯನ್ನು ಪೂಜಿಸಿದರೆ ಮಾತ್ರ ನಮಗೆ ಸಂಪೂರ್ಣ ಫಲ ಸಿಗುತ್ತೆ. ಯಾರಿಗೆ ಭಕ್ತಿ ಶ್ರದ್ಧೆಗಳಿದೆಯೋ ಅವ್ರು ಆಚರಿಸಬೇಕು ಅಂತ ಅಷ್ಟೇ ಹೊರತು ಹೆಣ್ಣು ಮಕ್ಕಳು ಆಚರಿಸಬೇಕು, ಹೆಣ್ಣು ಮಕ್ಕಳು ಮಾತ್ರ ಅಥವಾ ಗಂಡಸರು ಮಾತ್ರ ಅಂತಲ್ಲ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಆಸಕ್ತಿ ಜಾಸ್ತಿ, ಅದರಂತೆ ವ್ರತಾಚರಣೆ ಮುಂದುವರ್ಕೊಂಡು ಬಂದಿದೆ. ಆದರೆ ಇಲ್ಲಿ ಗಂಡಸರಿಗಿಂತ ಹೆಣ್ಣು ಮಕ್ಕಳ ಒಂದು ಅಲಂಕಾರ ಮತ್ತು ಆ ವ್ರತಾಚರಣೆಯ ನಿಯಮಗಳು ಹೆಚ್ಚಾಗಿ ತೆಗೆದುಕೊಳ್ಳಬೇಕು. ಏಕೆಂದರೆ ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕಾದ್ರೆ ನಿಯಮಗಳು ಜಾಸ್ತಿ ಇದೆ. ಇದು ವರಮಹಾಲಕ್ಷ್ಮಿ ವ್ರತಕ್ಕೂ ಅನ್ವಯಿಸುತ್ತೆ, ಪ್ರತಿದಿನದ ಪೂಜೆಗೂ ಅನ್ವಯಿಸುತ್ತೆ, ಪ್ರತಿ ದೇವಾಲಯ ದರ್ಶನಕ್ಕೂ ಅನ್ವಯಿಸುತ್ತೆ, ಎಲ್ಲದಕ್ಕೂ ತೆಗೆದುಕೊಳ್ಳಿ. ಯಾವುದೇ ಹೆಣ್ಣು ತಲೆ ಕೂದಲನ್ನು ಬಾಚದೆ ಅಥವಾ ಸೂರ್ಯೋದಯದ ಸಮಯ ದೀಪ ಉರಿಯುವ ಸಮಯ ಮತ್ತು ಸಾಯಂಕಾಲ ದೀಪ ಹಚ್ಚುವ ಸಮಯಗಳಲ್ಲಿ ತಲೆ ಬಾಚಿದರೆ ಅವರಿಗೆ ಮಹಾಲಕ್ಷ್ಮಿ ಅನುಗ್ರಹ ಆಗೋದಿಲ್ಲ. ಮತ್ತು ಅವರು ಯಾವುದೇ ಕಾರಣಕ್ಕೂ ದೀಪ ಹಚ್ಚುವ ಮುಂಚಿತವಾಗಿ ಮನೆಯವರೆಲ್ಲರೂ ಹೆಣ್ಣುಮಕ್ಕಳು ತಲೆ ಬಾಚಿರಬೇಕು. ನಮ್ಮ ಸಂಸ್ಕೃತಿಯಂತೆ ಅದಕ್ಕೆ ಕಾರಣ ಸಹ ಇದೆ, ಜಡೆಯನ್ನು ಹಾಕಲೇಬೇಕು. ಮೂರು ಕಾಲಿನ ಜಡೆ ವಿಶೇಷವಾಗಿ ಹಾಕಬೇಕು. ಯಾಕೆಂದರೆ ಆ ಮೂರು ಕಾಲಿನ ಜಡೆ ಏನಿದೆ ಅದು ಕೇವಲ ಜಡೆಯ ಎಳೆಗಳಲ್ಲ, ಅದು ಒಂದು ಸಂಕೇತ ರೂಪವಾಗಿ, ಕೇವಲ ಸಂಕೇತ ರೂಪವಾಗಿರದೆ ನಮ್ಮ ಬೆನ್ನುಮೂಳೆಯಲ್ಲಿರ್ತಕ್ಕಂತಹ ಸುಷುಮ್ನಾ ನಾಡಿಯ ಜಾಗೃತಗೊಳಿಸೋದಕ್ಕಾಗಿ ಆ ಬೆನ್ನುಮೂಳೆ ಎಷ್ಟುದ್ದ ಇದೆಯೋ ಅಷ್ಟುದ್ದ ನಾವು ಜಡೆಯನ್ನು ಹಾಕ್ತೇವೆ, ಮೂರು ಕಾಲನ್ನು ಹಾಕ್ತೇವೆ, ಮೂರು ಎಳೆಯನ್ನು ಹಾಕ್ತೇವೆ. ಅದು ಈಡಾ ಪಿಂಗಳ ಸುಷುಮ್ನಾ ನಾಡಿಯ ಸಂಕೇತವಾಗಿರ್ತಕ್ಕಂಥದ್ದು. ನಮ್ಮ ಇಡೀ ಜೀವನ ಸೈಂಟಿಫಿಕಲಿ, ವೈಜ್ಞಾನಿಕವಾಗಿ ನಮಗೆ ಸಕಲ ಶಕ್ತಿಗಳನ್ನು ಕೊಡ್ತಕ್ಕಂಥದ್ದು. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಆ ಸ್ಪೈನಲ್ ಕಾರ್ಡ್ ಅಂತೀವಿ ಅಥವಾ ಬೆನ್ನುಮೂಳೆ ಅಂತ ಇರ್ತೀವಿ. ಬೆನ್ನುಮೂಳೆ ಒಳಗಡೆ ಇರ್ತಕ್ಕಂಥ ನರಗಳು, ಆ ನಾಡಿಗಳನ್ನು, ಅದರಿಂದ ಬರ್ತಕ್ಕಂಥ ಶಕ್ತಿಯಿಂದನೇ ನಾವು ವೈಜ್ಞಾನಿಕವಾಗಿಯೂ ಸಹ ಇದನ್ನು ಹೇಳುವಂಥದ್ದು ನಮ್ಮ ಜೀವನ ನಡೆಯೋದು. ನಾವು ಹೆಜ್ಜೆ ಇಡಬೇಕಂದ್ರೆ ಸ್ಪೈನ್ ಸರಿಯಾಗಿರಬೇಕು, ಸ್ಪೈನಲ್ ಕಾರ್ಡ್ ಮಧ್ಯದಲ್ಲಿ ಇರ್ತಕ್ಕಂಥ ಆ ಸುಷುಮ್ನಾ ನಾಡಿ ಆಕ್ಟಿವೇಟ್ ಆದಾಗ ಮಾತ್ರ ಆ ವ್ಯಕ್ತಿ ಆಧ್ಯಾತ್ಮಿಕವಾಗಿ ಅಥವಾ ವೈಜ್ಞಾನಿಕವಾಗಿ ಅಥವಾ ಬೌದ್ಧಿಕವಾಗಿ ಯಾವುದೇ ರೀತಿಯಲ್ಲಿ ಆತ ತುಂಬ ಉತ್ಕೃಷ್ಟ ಸ್ಥಿತಿಗೆ ತಲುಪ್ತಾನೆ, ಜೀವನದಲ್ಲೂ ಸಹ ಸಮೃದ್ಧನಾಗಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಅದನ್ನು ಜಾಗೃತಗೊಳಿಸೋದಕ್ಕೆ ಸುಲಭವಾದಂತಹ ಹೆಣ್ಣು ಮಕ್ಕಳಿಗಿರ್ತಕ್ಕಂಥ ಮಾರ್ಗ, ಅದಕ್ಕೆ ರಕ್ಷಣೆಯಾಗಿ ಆ ಬೆನ್ನುಮೂಳೆಯ ಹಿಂದೆ ಮೂರು ಎಳೆಯ ಇಡ, ಪಿಂಗಳ ಮತ್ತು ಸುಷುಮ್ನಾ ನಾಡಿ ಎಳೆ ಯಾವ ರೀತಿ ಆ ನಾಡಿಗಳು ಕಲತು ಬೆನ್ನುಮೂಳೆಯಲ್ಲಿ ಇದೆಯೋ ಅದೇ ರೂಪದಲ್ಲಿ ನಾವು ಜಡೆಯನ್ನು ಹಾಕ್ತಾ ಇದ್ದೇವೆ. ಅದರ ಸಂಕೇತ ಹಾಗೂ ಅದನ್ನು ಜಾಗೃತಗೊಳಿಸುವ ಒಂದು, ಅದನ್ನು ರಕ್ಷಣೆ, ಆ ಶಕ್ತಿಯನ್ನು ರಕ್ಷಿಸಿಕೊಳ್ಳುವ ಒಂದು ಉಪಾಯ ಇದು. ಆದ್ದರಿಂದ ಸುಷುಮ್ನಾ ನಾಡಿಯನ್ನು ಜಾಗೃತಗೊಳಿಸಿ ಪೂಜೆ ಮಾಡ್ತಕ್ಕಂತಹ ಪೂಜೆ ಯಾವತ್ತಿಗೂ ವಿಫಲ ಆಗೋದಿಲ್ಲ. ಆದ್ದರಿಂದ ಹೆಣ್ಣು ಮಕ್ಕಳು ಜಡೆ ಹಾಕದೆ, ವರಮಹಾಲಕ್ಷ್ಮಿ ವ್ರತ ಅಲ್ಲ, ಯಾವ ವ್ರತವನ್ನು ಮಾಡಬೇಡಿ, ಯಾವ ದೇವಾಲಯಕ್ಕೂ ಹೋಗಬೇಡಿ, ಯಾವ ದರ್ಶನನೂ ಮಾಡಬೇಡಿ. ಅದು ಉಪಯೋಗ ಇಲ್ಲದಿದ್ರೂ ಪರವಾಗಿಲ್ಲ, ಆದರೆ ವಿರೋಧ ಫಲ ಸಿಗುತ್ತೆ. ಎಚ್ಚರಿಕೆ ಇರಲಿ ಮಹಿಳೆಯರು.
ನಿನ್ನ ಸ್ಮರಣೆ ಮನೆಗೆ ಬಾರಮ್ಮ ಮಹಾಲಕ್ಷ್ಮಿ.